ಸರ್ಕಾರಿ ಶಾಲಾ ಮಕ್ಕಳ ತಲೆ ಮೇಲೆ ಕಟ್ಟಡ ಸರ್ಜಾ ಬಿದ್ದಿದೆ. ಈ ಅವಘಡದಲ್ಲಿ ಮೂವರು ಮಕ್ಕಳಿಗೆ ಗಂಭೀರ ಗಾಯಗಳಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ದೇವನಹಳ್ಳಿ ಪಟ್ಟಣದ ಕೋಟೆ ಬೀದಿಯಲ್ಲಿರುವ ಶಾಲೆಯಲ್ಲಿ ಘಟನೆ. ಕೇವಲ 9 ವರ್ಷಗಳ ಹಿಂದಷ್ಟೇ ಕಟ್ಟಿದ ಕಟ್ಟಡದಲ್ಲಿ ಭಾರೀ ಅವಾಂತರವಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಯಲ್ಲಿ ಈ ಅವಘಡ ಸಂಭವಿಸಿದೆ. ಈ ಅವಘಡದಲ್ಲಿ ಗಾಯಗೊಂಡ ವಿದ್ಯಾರ್ಥಿಗಳಾದ ಭುವನ್ 7 ವರ್ಷ, ದರ್ಶನ್ 14 ವರ್ಷ, ಕುಮಾರ್ ಮತ್ತು 15 ಮಕ್ಕಳಿಗೆ ಗಂಭೀರ ಗಾಯಗಳಾಗಿ ಗಾಯಾಳು ಮಕ್ಕಳನ್ನು ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮಕ್ಕಳಿಗೆ ಸ್ವಲ್ಪ ಏಟ್ ಆಗಿದೆ. ಆ ದರ್ಶನ್ ಅಂತ ಒಂದು ಹುಡುಗ ಎಡಗಾಲ್ ಫ್ರಾಕ್ಚರ್ ಆಗಿದೆ. ಭುವನ್ ಅಂತ ಹೇಳ್ಬಿಟ್ಟು ಆ ಹುಡುಗಂದು ತಲೆಗೆ ಸ್ವಲ್ಪ ಏಟ್ ಆಗಿದೆ. ಕುಮಾರ್ ಅನ್ನೋ ಆ ಹುಡುಗ ಕೂಡ ಕಾಲು ಸ್ವೆಲ್ಲಿಂಗ್ ಬಂದಿದೆ. ಎರಡು ಮಕ್ಕಳನ್ನ ಆಕಾಶ್ ಇದು ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ. ಇನ್ನ ಒಂದು ಮಗುನ ಕುಮಾರ್ ಅನ್ನುವಂಥ ಹುಡುಗನ ಮತ್ತೆ ಭುವನ್ ಅನ್ನೋ ಹುಡುಗನ ಬೌರಿಂಗಿಗೆ ಕಳಿಸಿದ್ದೀವಿ. ಬೌರಿಂಗಿಂದ ಈಗ ನೀವು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಹಾಸ್ಪಿಟ್ಲಿಗೆ ಕಳಿಸಿ ಅಂತ ಹೇಳ್ಬಿಟ್ಟು ಬೈಪಾಧ್ಯಕ್ಷ ಶಾಂತಕುಮಾರ್ ಸರ್ ಹೇಳಿರೋದ್ರಿಂದ ಹಾಸ್ಪಿಟ್ಲ್ಗೆ ಕಳಿಸಲಾಗಿದೆ. ಮತ್ತೆ ಈ ಒಂದು ಹುಡುಗ ದರ್ಶನ್ ಅನ್ನುವಂತಹ ಹುಡುಗನ ಪೇರೆಂಟ್ಸ್ ಒಪ್ಪಿಗೆ ಮೇರೆಗೆ ಆಕಾಶ್ ಶಾಲೆಗೆ.
ಮೇಡಮ್, ಎಷ್ಟು ವರ್ಷ ಆಗಿತ್ತು ಮೇಡಮ್ ಇದು ಕಟ್ಟಡ ನಿರ್ಮಾಣ?
2016ರಲ್ಲಿ ಕಟ್ಟಿರುವಂತ ಕಟ್ಟಡ.
ಇಷ್ಟು ಬೇಗ ಬೀಳೋದಕ್ಕೆ ಕಾರಣ ಏನು ಕಳಪೆ ಕಾಮಗಾರಿ?
ಅದೇ ಟೆಕ್ನಿಕಲ್ ಆಗಿ ಇಂಜಿನಿಯರ್ಸ್ ಹೇಳ್ಬೇಕು, ಟೆಕ್ನಿಕಲ್ ಆಗಿ ಇಂಜಿನಿಯರ್ಸ್ ಹೇಳ್ಬೇಕು.
ಎಷ್ಟನೇ ಕ್ಲಾಸ್ ಮೇಡಮ್ ಓದ್ತಾ ಇದ್ರು ಮಕ್ಕಳು?
ದರ್ಶನ್ ಇದು ಇನ್ನು ಇಷ್ಟೇ ನೇಮು, ತಂದೆ ತಾಯಿ ಹೆಸರು ಮಾತ್ರ ತಗೊಂಡೆ ನಾನು. ಫೋನ್ಸ್ ಒಂದೇ ಸಮ ಬರ್ತಾ ಇತ್ತು ಈ ಘಟನೆ ಬಗ್ಗೆ. ಹಾಗಾಗಿ ತರಗತಿಗಳನ್ನು ತಗೊಳ್ಳಿಲ್ಲ. HM ಇದ್ದಾರೆ, ನಾನು ಕೇಳಿ ಹೇಳಿ.
ತಮ್ಮ ಹೆಸರು?
ಲಲಿತಾ.